ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dr. Anil Rai. Manifestation ಅಂದರೆ ಏನು, ಅದನ್ನು ಯಾಕಾಗಿ ನಾವು ಮಾಡಬೇಕು ಅಂದರೆ, Manifestation ಅಂತ ಹೇಳೋದನ್ನು ಎಲ್ಲವನ್ನ Manifestation ಮಾಡ್ಬೋದಾ, ಅಥವಾ ನಮಗೆ ಅದನ್ನು ಮಾಡಬೇಕಾದ್ರೆ ನಮ್ಮ ಮನಸ್ಥಿತಿ ಹೇಗಿರಬೇಕು, ಯಾಕಾಗಿ ಅದನ್ನು ನಾವು ಮಾಡ್ಬೋದು, ಅಥವಾ ನಮ್ಮ ಮನಸ್ಥಿತಿ ಸರಿ ಇತ್ತು ಅಂದರೆ ಅದೆಲ್ಲವೂ ಸಾಧ್ಯನಾ, ಈ ಥರದ ಪ್ರಶ್ನೆಗಳು ಅನೇಕರನ್ನ ಕಾಡ್ತಾ ಇದೆ ಇವತ್ತು. ನಮಗೆ ಒಳ್ಳೆಯ ಆರೋಗ್ಯ ಬೇಕು, ಅಥವಾ ಒಳ್ಳೆಯ ಮನಸ್ಸು ಬೇಕು, ಪೀಸ್ ಆಫ್ ಮೈಂಡ್ ಬೇಕು, ಅಥವಾ ನಮಗೆ ಕೆಲವೆಲ್ಲ ವಸ್ತುಗಳು ಬೇಕು, ಮನೆ, ಕಾರು, ಒಳ್ಳೆಯ ಉದ್ಯೋಗ, ಇವೆಲ್ಲ ಬೇಕು. ಇವನ್ನೆಲ್ಲ ನಾವು Manifestation ಮಾಡ್ಕೊಳ್ಬೋದಾ? ಇದೇನು ಹೊಸದಾಗಿ ಹುಟ್ಕೊಂಡಿದ್ದಾ ಈ Manifestation ಅಂತ ಹೇಳುವಂಥದ್ದು, ಅಥವಾ ಹಳೆಯ ಕಾಲದಲ್ಲಿ ಇದ್ದಿತ್ತಾ ಅಂತ ಒಂದು ಪ್ರಶ್ನೆಗಳು ಎಲ್ಲರ ಹತ್ರ ಇವತ್ತು ಉದ್ಭವಿಸ್ತಾ ಇದೆ. ನಾವು ಸ್ವಲ್ಪ ಹಿಸ್ಟ್ರಿಯನ್ನು ನೋಡ್ತಾ ಹೋದರೆ, ಸಂಕಲ್ಪ ಇವತ್ತು ನಾವು ಹೇಳ್ತೀವಿ ಸಂಕಲ್ಪ ಅಂತ, ಇದನ್ನ ನಾವು ಪ್ರಾಕ್ಟೀಸಲ್ಲಿ ಮಾಡ್ತಾ ಇದ್ವು. ಏನು ಸಂಕಲ್ಪ ಅಂದರೆ, ಸಮಕಲ್ಪ ಅಂದರೆ ನಮಗೆ ಯಾವುದು ಬೇಕು ಅದನ್ನು ನಾವು ಮನಸ್ಸಲ್ಲಿ ಯೋಚಿಸ್ತಾ ಅದಕ್ಕೆ ಸಮವಾಗಿ ನಮ್ಮ ಮನಸ್ಥಿತಿಯನ್ನ ಅಥವಾ ನಮ್ಮ ಪ್ರಯತ್ನವನ್ನ ಮಾಡುವಂಥದ್ದೇ ಸಂಕಲ್ಪ. ಸಮ ಅಂತ ಹೇಳಿದ್ರೆ ಅದಕ್ಕೆ ಸಮವಾಗಿರುವಂಥದ್ದು, ಕಲ್ಪ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸಮಯವನ್ನ ಕೊಡುವಂಥದ್ದು, ಪ್ರಯತ್ನವನ್ನು ಮಾಡುವಂಥದ್ದು. ಹಾಗಾಗಿ ತುಂಬ ಸಮಯದಲ್ಲಿ ನಾವು ಸಂಕಲ್ಪವನ್ನು ಮಾಡ್ತಾ ಇದ್ದವು. ಅಂದ್ರೆ ನಾವು ಕೇಳ್ತಾ ಇರ್ಬೋದು, ಅವನು ಸಂಕಲ್ಪ ಮಾಡಿದ್ದಾನೆ ಅಂದ್ರೆ, ಸಂಕಲ್ಪ ಮಾಡಿದಾನೆ ಅಂದ್ರೆ ದೃಢವಾಗಿ ಆಗತ್ತೆ ಅಂತ ಹೇಳಿ. ಹಾಗಾಗಿ ಈ Manifestation ಅಂತ ಹೇಳುವಂಥದ್ದು ಸಂಕಲ್ಪ ಅಂತ ಹೇಳುವ ಶಬ್ದಕ್ಕೆ ಆಲ್ಮೋಸ್ಟ್ ಹತ್ತಿರ ಇರುವಂಥದ್ದು. ಯಾಕಿದು ಸಾಧ್ಯ ಅಂದ್ರೆ, ನಮಗೆ ನಾವು ನಮ್ಮ ಮನಸ್ಥಿತಿಯನ್ನ ಸರಿ ಮಾಡಿಕೊಂಡ್ರೆ, ನಾವು ನಮಗೇನು ಬೇಕು ಅದಕ್ಕೆ ಸರಿಯಾಗಿ ನಮ್ಮ ಎಲ್ಲ ಪ್ರಯತ್ನವನ್ನು ಪಟ್ಟರೆ ಅದು ಸಾಧ್ಯ. ಸಂಕಲ್ಪ ಅಥವಾ Manifestation ಅಂತ ಹೇಳುವಂಥದ್ದು ಸಾಧ್ಯ. ಹಾಗಾಗಿ ನಾವು ಯಾವುದನ್ನಾದರೂ Manifestation ಮಾಡಬೇಕು ಅಂತಿದ್ರೆ ನಮ್ಮ ಮನಸ್ಥಿತಿ ಹೇಗಿರಬೇಕು, ಅದನ್ನು ಯಾಕೆ ನಾವು ಮಾಡ್ಕೊಳ್ಬೇಕು ಅಂತ. ಮನಸ್ಥಿತಿ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ Manifestation ಅಂತ ಹೇಳಿದ ಕೂಡಲೇ ನಾವು ಯೋಚನೆ ಮಾಡೋದು ನಮಗೇನು ಬೇಕು ಅದ್ರ ಬಗ್ಗೆ ನಾವು ಯೋಚನೆ ಮಾಡೋಕೆ ಬಿಟ್ರೆ, ಬೇರೆಯವ್ರ ಹತ್ರ ಇದೆ ಅಥವಾ ಅದನ್ನ ನಾನು ಪಡ್ಕೊಳ್ಬೇಕು ಅಂತ ಹೇಳಿ ನಾನು ಆ ಮನಸ್ಥಿತಿಯನ್ನ ಸರಿಯಾಗಿ ಬೆಳೆಸ್ಕೊಳ್ಳಿಲ್ಲ ಅಂತಿದ್ರೆ ನಮಗೆ ಅದು ದೊರೆಯುವಂಥ ಸಾಧ್ಯತೆಗಳು ತುಂಬ ಕಮ್ಮಿ. ಇನ್ನೊಂದು ಬಹುಮುಖ್ಯ ಅಂತ ಹೇಳಿದ್ರೆ, ನಮಗೆ ಅದರ ಅಗತ್ಯ ಇದೆಯಾ, ನಾವು ಅದರಿಂದ ಏನು ಪ್ರಯೋಜನ ಪಡ್ಬೋದು, ಅಥವಾ ಅದರಿಂದ ಬೇರೆಯವರಿಗೆ, ನಮ್ಮ ಜೊತೆಗಿದ್ದವರಿಗೆ ಏನು ಪ್ರಯೋಜನ ಆಗ್ಬೋದು, ಆ ರೀತಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ನಮ್ಮ ಮನಸ್ಥಿತಿ ನಮಗೇನು ಬೇಕು ಅಂತ ಯೋಚಿಸ್ತೇವ ಅದಕ್ಕೆ ಹೋಲಿಸ್ತಾ ಇರಬೇಕು, ಸರಿಯಾಗಿರಬೇಕು, ಮತ್ತೆ ಅದಕ್ಕೆ ಸರಿಯಾದ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತಾ ಇರಬೇಕು. ಹಾಗಾಗಿ ನಮಗೆ ಏನು ಬೇಕಾದರೂ Manifestation ಮಾಡ್ಕೊಳ್ಬೋದು. ಬೇಕಂತ ಹೇಳಿದ್ರೆ ಒಳ್ಳೆಯ ಆರೋಗ್ಯ, ಅಥವಾ ನಮಗೊಂದು ಒಳ್ಳೆಯ ಮನೆ, ಕಾರು, ಉದ್ಯೋಗ ಇತ್ಯಾದಿಗಳನ್ನು ನಾವು Manifestation ಮಾಡ್ಬೋದು.
ನಾನು ಮುಖ್ಯವಾಗಿ ಇಲ್ಲಿ ಹೇಳ್ತಾ ಇರೋದು ಆರೋಗ್ಯವನ್ನು ಹೇಗೆ manifestation ಮಾಡ್ಬೋದು. ಇಲ್ಲಿ ಎರಡು ವಿಷಯ, ಒಂದು ಆರೋಗ್ಯವಾಗಿರುವವರು, ಮತ್ತೊಂದು ಯಾವುದಾದರೂ ರೋಗದಿಂದ ಬಳಲ್ತಾ ಇರುವವರು, ಅವರು ಒಳ್ಳೆಯ ಆರೋಗ್ಯವನ್ನು ಪಡಿಬೇಕು ಅಂತಿದ್ರೆ. ಆಯುರ್ವೇದದಲ್ಲಿ ಒಂದು ಮಾತಿದೆ,
ಸ್ವಸ್ಥಸ್ಯ ಸ್ವಾಸ್ಥ್ಯರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ.
ಅಂದರೆ ಯಾರು ಸ್ವಸ್ಥನಾಗಿರ್ತಾನ ಅವನು ತನ್ನ ಸ್ವಸ್ಥವನ್ನ ಕಾಪಾಡ್ಕೊಳ್ಳಿಕ್ಕೆ, ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಿದ್ರೆ ಏನೆಲ್ಲ ಮಾಡಬೇಕು. ಅದೇ ರೀತಿ ಯಾವುದಾದರೂ ಕಾಯಿಲೆಯಿಂದ ಬಳಲ್ತಾ ಇದ್ದವರು, ಮೇ ಬಿ ದೊಡ್ಡ ದೊಡ್ಡ ಕಾಯಿಲೆಗಳಾದ ಕ್ಯಾನ್ಸರ್ ಇರ್ಬೋದು, ಅಥವಾ ಕಿಡ್ನಿ ಡಿಸೀಸ್ ಇರ್ಬೋದು, ಹಾರ್ಟ್ ಡಿಸೀಸ್ ಇರ್ಬೋದು, ಅಥವಾ ಸೋರಿಯಾಸಿಸ್ ಅಂತ ಡಿಸೀಸ್ ಇರ್ಬೋದು, ಅಥವಾ ಈಗ ಸಾಮಾನ್ಯವಾಗಿ ಎಲ್ರಿಗೆ ಕಾಡುವಂಥ ಗಂಟು ನೋವು ಇರ್ಬೋದು, ಸ್ಕಿನ್ ಎಲರ್ಜಿ ಇರ್ಬೋದು, ಹೇರ್ ಫಾಲ್ ಇರ್ಬೋದು, ಚರ್ಮಗಳ ವ್ಯಾಧಿ ಇರ್ಬೋದು, ಈ ಎಲ್ಲ ಡಿಸೀಸ್ಗಳಿಂದ ಇವರು ಸುಲಭವಾಗಿ ಹೊರಗೆ ಬಂದು ಒಳ್ಳೆಯ ಆರೋಗ್ಯವನ್ನು ಪಡೆಯಬಹುದಾ? ಈ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ನಾನು ಆಗಲೇ ಹೇಳಿದಾಗೆ ಆರೋಗ್ಯವಾಗಿದ್ದರೆ ತಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಫಸ್ಟ್ ಒಳ್ಳೆಯ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಒಳ್ಳೆಯ ಮನಸ್ಥಿತಿ ಅಂತ ಹೇಳಿದರೆ ನಮ್ಮ ಯೋಚನೆಗಳು, ನಾವು ಏನು ಯೋಚನೆ ಮಾಡ್ತೀವ ಅಥವಾ ನಾವು ಏನು ಮಾತಾಡ್ತೀವ ಅಥವಾ ನಾವು ಏನು ಕೆಲಸಗಳನ್ನು ಮಾಡ್ತೇವ, ಇದು ಸಿಂಕ್ರೊನೈಸ್ ಆಗಿರಬೇಕು. ಅದ್ರ ಜೊತೆಗೆ ನಾವು ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ಳಬೇಕು, ಎಕ್ಸಸೈಸನ್ನು ಮಾಡಬೇಕು, ನೀರನ್ನು ಕುಡಿಯುವಂಥ ಅಭ್ಯಾಸ, ಒಳ್ಳೆಯ ನಿದ್ರೆಯನ್ನು ಮಾಡುವಂಥ ಅಭ್ಯಾಸ, ಇವು ಎಲ್ಲವೂ ಸರಿಯಾಗಿದ್ದು ನಾವು ಮನಸ್ಸಿನಲ್ಲಿ ದೃಢವಾಗಿದ್ದರೆ ಹೊರಗಡೆ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಏನಾದ್ರು ದೊಡ್ಡ ತೊಂದರೆಗಳಾಗ್ತಾ ಇತ್ತು ಅಥವಾ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರು ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ, ಡಿಸೀಸಿನ ಬಗ್ಗೆ ಇರ್ಬೋದು, ಅಥವಾ ನ್ಯೂಸ್ ಪೇಪರಲ್ಲಿ ಓದ್ತಾ ಇದ್ದೀವಿ, ಆ ಎಲ್ಲ ಪರಿಸ್ಥಿತಿಯಲ್ಲಿಯೂ ನಮ್ಮ ಮನಸ್ಥಿತಿ ಸರಿಯಾಗಿದ್ದರೆ ಯಾವುದೇ ಕಾಯಿಲೆಯನ್ನು ಅಷ್ಟು ಸುಲಭವಾಗಿ ನಾವು ನಮಗೆ ಪಡ್ಕೊಳ್ಳಿಕ್ಕೆ ಅಥವಾ ನಾವು ನಮ್ಮ ಕಾಯಿಲೆಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಆರೋಗ್ಯವಾಗಿರಬೇಕು ಅಂತಿದ್ರೆ ಈ ಎಲ್ಲ ವಿಷಯಗಳನ್ನು ಸರಿಯಾಗಿ ಪಾಲಿಸ್ತಾ ಇದ್ದವರು, ಧೈರ್ಯವಾಗಿರುವವರು, ಮನಸ್ಥಿತಿಯನ್ನು ಗಟ್ಟಿ ಮಾಡಿಕೊಂಡವರು, ಅವರಿಗೆ ಯಾವುದೇ ಕಾಯಿಲೆಗಳು ಬರುವ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಇನ್ನು ಯಾವುದಾದ್ರೂ ಕಾಯಿಲೆಯಿಂದ ಬಳಲ್ತಾ ಇದ್ದವರು, ಈಗ ಆಲ್ರೆಡಿ ಯಾವುದಾದ್ರೂ ಮೆಡಿಸಿನ್ ಅನ್ನು ತಗೊಳ್ತಾ ಇದ್ದಾರೆ ಅಥವಾ ರೆಗ್ಯುಲರ್ ಡಾಕ್ಟರ್ ಹತ್ರ ಹೋಗ್ತಾ ಇದ್ದಾರೆ, ಇಂಥವರಿಗೆ ಸಂಶಯ ಇತ್ತು ಅಂದರೆ, ಓ ನಾನು ಸರಿಯಾಗ್ಬೋದಾ, ನನ್ನ ಆರೋಗ್ಯ ಸರಿಯಾಗ್ಬೋದಾ, ನಾನು ಈ ಕಾಯಿಲೆಯಿಂದ ಹೊರಗೆ ಬರ್ಬೋದಾ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅವರ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಬೇಕು. ನಾನು ಸರಿಯಾಗ್ತೇನೆ, ನಾನು ಆರೋಗ್ಯವಾಗಿರ್ತೇನೆ, ನಾನು ಮೊದಲು ಆರೋಗ್ಯವಾಗಿ ಹೇಗಿದ್ದೆ ಅಂತ ಮನಸ್ಥಿತಿಯನ್ನು ಒಂದ್ಸಲ ಯೋಚನೆ ಮಾಡಬೇಕು. ಅಥವಾ ಆರೋಗ್ಯವಾಗಿದ್ದ ಮೇಲೆ ನಾನು ಏನೆಲ್ಲ ಮಾಡ್ತೇನೆ, ನಾನು ಹೇಗಿರ್ತೀನಿ, ಆ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಈ ರೀತಿ ಯಾರು ಆರೋಗ್ಯವಾಗಿರುವ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳಿಕ್ಕೆ ಆರಂಭ ಮಾಡ್ತಾರಾ, ಅದ್ರ ಜೊತೆಗೆ ಸಮಯಕ್ಕೆ ಸರಿಯಾಗಿ ಮೆಡಿಸಿನ್ ಅನ್ನು ತೆಗೆದುಕೊಳ್ಳುವಂಥದ್ದು, ಅಗತ್ಯ ಬಿದ್ದರೆ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡ್ಕೊಳ್ಳುವಂಥದ್ದು, ಯಾವುದೇ ಹೆದರಿಕೆ ಇರಬಾರ್ದು.
ಈ ಥರ ಮನಸ್ಥಿತಿಯನ್ನು ಯಾರು ಬೆಳೆಸ್ಕೊಳ್ತಾರೆ, ಇವರಿಗೆ ನಿಜವಾಗಿ ತಾವು ಯಾವುದೇ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅದರಿಂದ ಸುಲಭವಾಗಿ ಹೊರಗೆ ಬರ್ಬೋದು ಮತ್ತೆ ಒಳ್ಳೆಯ ಆರೋಗ್ಯವನ್ನು ಪಡೆಯಬಹುದು. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನಮ್ಮ ದೇಹ ಅಂತ ಹೇಳುವಂಥದ್ದು ಇದು ಯಾವ ಸಮಯದಲ್ಲಿ ಬೇಕಾದರೂ ಸರಿಯಾಗ್ಬೋದು. ನಮ್ಮ ಮನಸ್ಥಿತಿ ಸರಿಯಾಯಿತು ಅಂದ್ರೆ ನಮ್ಮ ಆರೋಗ್ಯ ಸರಿಯಾಗ್ತಾ ಹೋಗ್ತದೆ. ನಾವೇ ನಮ್ಮ ಮನಸ್ಥಿತಿಯ ಮೂಲಕ ನಮ್ಮ ಆರೋಗ್ಯವನ್ನು ಹಾಳು ಮಾಡುವುದು. ಹಾಗಾಗಿ ನಮ್ಮ ಮನಸ್ಥಿತಿ ಸರಿಯಾದರೆ, ದೃಢವಾದ ಮನಸ್ಥಿತಿ ಬಂದರೆ ಈ ಎಲ್ಲ ಕಾಯಿಲೆಯಿಂದ ಹೊರಗೆ ಬರ್ಬೋದು. ಹಾಗಾಗಿ ನಮಗೆ ಒಳ್ಳೆಯ ಆರೋಗ್ಯವನ್ನು Manifestation ಮಾಡಬೇಕು, ಅಥವಾ ಯಾವುದಾದ್ರೂ ಕಾಯಿಲೆಯಿಂದ ಬಳಲ್ತಾ ಇರೋದವರು ಆರೋಗ್ಯವನ್ನು Manifestation ಮಾಡಬೇಕು ಅಂತಿದ್ರೆ ಈ ಎಲ್ಲ ವಿಷಯಗಳನ್ನು ಸರಿಯಾಗಿ ಯೋಚಿಸಿ ಸರಿಯಾಗಿ ಪಾಲನೆಗೆ ಮಾಡಿದರೆ ನಾವು ದೃಢವಾದ ಆರೋಗ್ಯವನ್ನು ಪಡಿಬೋದು. ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ Manifestation ಮಾಡುವವರಿಗೆ ಮನಸ್ಥಿತಿ ಹೇಗಿರಬೇಕು ಹಾಗೂ ಬೇರೆ ಬೇರೆ ವಸ್ತುಗಳ ಅಥವಾ ಬೇರೆ ಬೇರೆ ವಿಷಯಗಳ Manifestation ಮಾಡುವುದು ಹೇಗೆ, ತಾವು ಏನೆಲ್ಲ ಮಾಡಬೇಕು ಅಂತ ಹೇಳಿ ಇದ್ರ ಬಗ್ಗೆ ಡಿಟೇಲ್ ಆಗಿ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇನೆ. ನಮಸ್ಕಾರ.